ಹಾಯ್ ಫ್ರೆಂಡ್ಸ್, ಎಂಚ ಉಳ್ಳರು, ಹೇಗಿದ್ದೀರಾ ಎಲ್ಲರೂ? ಇವತ್ತು ರುಚಿಯಾದ ಸಿಗಡಿ ಮೀನಿನ ಒಂದು ಮಸಾಲೆ ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ತುಂಬಾ ರುಚಿಯಾಗಿರ್ತದೆ. ಈ ವಿಧಾನದಲ್ಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಮಸ್ಕಾರ, ಪರಿವಾರ ಕಿಚನ್ಗೆ ತಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಅರ್ಧ ಕೆಜಿ ಸಿಗಡಿ ತಗೊಂಡಿರೋದು ಇಲ್ಲಿ. ಇದು ಸ್ವಲ್ಪ ದೊಡ್ಡ ಸೈಜ್, ಇದನ್ನ ಬೇಗ ಕ್ಲೀನ್ ಮಾಡಿ ಆಗ್ತದೆ ದೊಡ್ಡ ಸೈಜ್ ಆದರೆ. ಚಿಕ್ಕದಾದರೆ ಸ್ವಲ್ಪ ಕೆಲಸ ಹಿಡಿತದೆ. ಈಗ ಫಸ್ಟಿಗೆ ಇದನ್ನ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೇನೆ. ನಂತರ ಮಸಾಲೆಗೆ 7 ಗುಂಟೂರು ಮೆಣಸು, 5ರಿಂದ 6 ಬ್ಯಾಡಗಿ ಮೆಣಸು, 3 ದಂಟಿನಷ್ಟು ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಸಣ್ಣ ಅಥವಾ ಮಧ್ಯಮ ಉರಿಗೆ ಅಡ್ಜಸ್ಟ್ ಮಾಡಿಕೊಂಡು ಇದನ್ನ 3 ನಿಮಿಷ ಹುರ್ಕೊಳ್ಬೇಕು. ಎಣ್ಣೆ ಹಾಕದೆ ಹುರ್ಕೊಂಡಿದ್ದೇನೆ. ಬಾಣಲಿಗೆ ಮೊದಲೇ ಒಂಚೂರು ಎಣ್ಣೆ ಸವರಿ ಇಟ್ಟದಿತ್ತು. 3 ನಿಮಿಷದ ನಂತರ 1 ಟೀ ಚಮಚ ಜೀರಿಗೆ, 2 ದೊಡ್ಡ ಚಮಚ ಕೊತ್ತಂಬರಿ, 5ರಿಂದ 7 ಕಾಳು ಮೆಣಸು, 5 ಮೆಂತೆ ಬೀಜ, ಅರ್ಧ ಕಪ್ ತೆಂಗಿನ ತುರಿ, 1/4 ಟೀ ಚಮಚದಷ್ಟು ಅರಶಿನ ಪುಡಿಯನ್ನು ಹಾಕ್ಕೊಂಡು ಇದನ್ನು 1 ನಿಮಿಷ ಹುರ್ಕೊಳ್ಬೇಕು. ಚೆನ್ನಾಗಿ ಈಗ ಹುರ್ಕೊಂಡಾಗಿದೆ. ಇದಕ್ಕೆ 5ರಿಂದ 6 ಬೆಳ್ಳುಳ್ಳಿ ಎಸಳು ಜಜ್ಜಿ ಹಾಕ್ಕೊಳ್ತೇನೆ. ಹಾಗೆ ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡು ಸಣ್ಣ ಉರಿಯಲ್ಲಿಟ್ಟು ಮತ್ತೆ ಇದನ್ನು 2 ನಿಮಿಷ ಹುರ್ಕೊಳ್ಬೇಕು. ಈಗ ಇಲ್ಲಿ ಮಸಾಲೆ ಹುರ್ಕೊಂಡಾಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಇದಕ್ಕೆ ಈಗ ಒಂದು ನಿಂಬೆ ಹಣ್ಣಿನ, ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನೂ ಹಾಕ್ಕೊಂಡಿದ್ದೆ. ತಣ್ಣಗಾದ ಮೇಲೆ ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ರುಬ್ಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಮಸಾಲೆಯನ್ನು ಶುರುವಿಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಇವಾಗಿಲ್ಲಿ ಮಸಾಲೆ ರೆಡಿ ಆಯಿತು. ಇನ್ನು ಒಂದು ಪಾತ್ರೆಗೆ 1 ದೊಡ್ಡ ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. 5ರಿಂದ 10 ಮೆಂತೆ ಹಾಕ್ಕೊಂಡು ಮೆಂತೆ ಇಲ್ಲಿ ಸಿಡಿಬೇಕು. ನಂತರ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಇಂಚು ಶುಂಠಿ, 2 ಹಸಿಮೆಣಸಿನಕಾಯಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿ 1 ನಿಮಿಷ ಇದನ್ನ ಹುರ್ಕೊಳ್ಬೇಕು. 1 ನಿಮಿಷ ಹುರಿದು ಆದಮೇಲೆ ಇದಕ್ಕೆ ಅರಶಿನ ಪುಡಿ ಅರ್ಧ ಟೀ ಚಮಚ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು 1 ನಿಮಿಷ ಮತ್ತೆ ಹುರ್ಕೊಳ್ಬೇಕು. ಮಸಾಲೆಗೆ ನಾವು 1/4 ಟೀ ಚಮಚ ಅರಶಿನ ಆಗಲೇ ಹಾಕಿದ್ದೇವೆ. ಈಗ ಅರ್ಧ ಚಮಚ ಮತ್ತೆ ಹಾಕ್ಕೊಂಡಿದ್ದೇನೆ. ಈಗ ಒಂದು ಟೊಮೆಟೊ, ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಇದನ್ನು ಮಿಶ್ರ ಮಾಡ್ಕೊಳ್ಬೇಕು. ಉಪ್ಪು ಸೇರಿಸಿ ಟೊಮೆಟೊನ ಹುರ್ಕೊಳ್ಳುವಾಗ ಟೊಮೆಟೊ ಬೇಗನೆ ಮೆತ್ತಗಾಗ್ತದೆ. 1.5 ಟೀ ಚಮಚ ಉಪ್ಪನ್ನು ಈಗ ಸೇರಿಸ್ಕೊಂಡು 1 ನಿಮಿಷ ಮತ್ತೆ ಹುರ್ಕೊಳ್ಬೇಕು. ಇವಾಗ 1 ನಿಮಿಷ ಹುರಿದಾದ್ಮೇಲೆ ಈಗಾಗಲೇ ಕ್ಲೀನ್ ಮಾಡಿ ಇಟ್ಟಂತಹ ಸಿಗಡಿ ಮೀನನ್ನು ಇದಕ್ಕೆ ಹಾಕ್ಕೊಂಡು 2 ನಿಮಿಷ ಇದನ್ನ ಚೆನ್ನಾಗಿ ಹುರ್ಕೊಳ್ಳಿ. ಸಿಗಡಿ ಮೀನು ಬಿಸಿಗೆ ನೋಡಿ ಇವಾಗ ಯಾವ ಶೇಪಿಗೆ ಆಗಿದೆ ಅಂತ. ಇದನ್ನೀಗ 2ರಿಂದ 3 ನಿಮಿಷ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಈಗ 3 ನಿಮಿಷ ಆಗಿದೆ. ಈಗ ಸಿಗಡಿ ಒಂದು ಚೂರು ಬೆಂದಿದೆ ಅಷ್ಟೇ. ಇದಕ್ಕೆ ಈಗ ರುಬ್ಬಿದ ಮಸಾಲೆನ ಸೇರಿಸ್ಕೊಳ್ಬೇಕು. ಒಂದು ಸಲ ಇದನ್ನ ಚೆನ್ನಾಗಿ ಮಿಶ್ರ ಮಾಡ್ಕೊಳ್ಳಿ. ನಿಮಗೆ ಗಟ್ಟಿ ಗ್ರೇವಿ ಬೇಕು ಅಂದರೆ ಇಷ್ಟೇ ಸಾಕು. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಮಾಡ್ತಾ ಇದ್ದೇನೆ ರೊಟ್ಟಿಗೆ ಬೇಕಾಗಿ. ಹಾಗಾಗಿ 3/4 ಕಪ್ನಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಆ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡ್ಕೊಳ್ತಾ ಇದ್ದೇನೆ. ಇದು ಕುದೀತಾ ಹೋದಾಗ ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ. 4 ನಿಮಿಷ ಮತ್ತೆ ಇದನ್ನ ಬೇಯಿಸ್ಕೊಳ್ಬೇಕು. ಇವಾಗ ಇಲ್ಲಿ ಸಿಗಡಿ ಬೆಂದಿರ್ತದೆ, ಬೆಂದಿದೆ ಕೂಡ. ತುಂಬ ದೊಡ್ಡ ಸೈಜ್ ಸಿಗಡಿ ಆದರೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತದೆ. ಎಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ಸಿಗಡಿ ಬೇಗನೆ ಬೇಯ್ತದೆ. ಕೊನೆಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಬಿಡಿ. ಮಣ್ಣಿನ ಪಾತ್ರೆ ಆದ ಕಾರಣ ಸ್ಟವ್ ಆಫ್ ಮಾಡಿಕೊಂಡ ನಂತರ ಕೂಡ ನೋಡಿ, ಇದು ಒಂದು 5 ನಿಮಿಷ ಆದಮೇಲೆ ನೋಡ್ತಾ ಇರೋದು, ಇನ್ನೂ ಕೂಡ ಕುದಿತಾನೇ ಉಂಟು ನೋಡಿ. ಸ್ಟವ್ ಆಫ್ ಮಾಡಿಕೊಂಡು ಆಗಿದೆ ಆಗಲೇ. ಅದು ಮಣ್ಣಿನ ಪಾತ್ರೆ ಆ ಬಿಸಿ ಹಾಗೇನೇ ಇರ್ತದೆ. ಈ ಗ್ರೇವಿ ತುಂಬಾ ರುಚಿಯಾಗಿ ಇರ್ತದೆ. ನೀವು ಕೂಡ ಒಂದ್ಸಲ ಈ ವಿಧಾನದಲ್ಲಿ ಫಿಶ್ ಕರಿ ಟ್ರೈ ಮಾಡಿ. ಅದರಲ್ಲೂ ಈ ಸಿಗಡಿ ಮೀನು, ಇನ್ನು ಮಿಶ್ರ ಮೀನು ಬರ್ತದೆ, ಅದನ್ನೆಲ್ಲ ಈ ವಿಧಾನದಲ್ಲಿ ಒಮ್ಮೆ ನೀವು ಟ್ರೈ ಮಾಡಲೇಬೇಕು, ತುಂಬಾ ರುಚಿಯಾಗಿ ಇರ್ತದೆ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ದಿನ ಶುಭವಾಗಿ ಇರಲಿ. ಧನ್ಯವಾದಗಳು.